ಅಲ್ಲ ಸರಳ, ನೀನೇನೆ ಹಿಂಗೆ ಕೂತಿದೀಯಲ್ಲೇ? ನಾನು ರೆಡಿಯಾಗಿ ಬಂದಮ್ಮ. ನಿನ್ನೆ ನೀನು ಹೇಳಿದ್ದಲ್ಲ ಇವತ್ತು ಕೋಟೆಗೆ ಹೋಗೋಣ ಹೊಸ ವರ್ಷಕ್ಕೆ ಅಂತ. ಏನ್ ನೀನ್ ನೋಡಿದ್ರೆ ಹಿಂಗ್ ಕುಂತ್ಕೊಂಡ್ಬಿಟ್ಟಿದೀಯ? ಏನೆಲ್ಲ ಕೆಲಸ ಎಲ್ಲ ಆಯ್ತಾ? ಬೇಗ ಬೇಗ ರೆಡಿಯಾಗಿ ಹೋಗೋಣ.
ಅಯ್ಯೋ ಬಾರೆ ಜಯ, ನಂದೇನು ಕೇಳ್ತೀಯ? ನಮ್ಮನೇಲಿ ಒಂದು ನಾನು ಬೆಕ್ಕು ಸಾಕ್ಬಿಟ್ಟಿದ್ದೀನಿ ಕಣೆ. ಆ ಬೆಕ್ಕಿಗೆ ನೀನೇನೇ ಹಾಲು, ಮೊಸರು, ತುಪ್ಪ ಎಲ್ಲ ಹಾಕು, ಅದು ಮಿಯೋ ಮಿಯೋ ಅನ್ನೋದೇ ಬಿಡಲ್ಲ, ಗೊತ್ತಾ ನಿನಗೆ?
ಅಯ್ಯೋ, ಏನೇ ಹಂಗಂತೀಯ? ಯಾವ ಬೆಕ್ಕು ಸಾಕಿದ್ದೆ? ನನಗೆ ಗೊತ್ತಿಲ್ವಲ್ಲೇ. ಯಾವಾಗ ತಂದಿದ್ದೆ ಬೆಕ್ಕನ? ಏನು ಮನೆಗೆ ನಾನು ಇಲಿ ಗಿಲಿ ಜಾಸ್ತಿ ಅಂತ ತಂದಿದೀಯಾ?
ಇಲಿ ಯಜ್ಞ ಕಾಟಕ್ಕಂತ ಏನು ತಂದಿಲ್ಲ ಕಣೆ. ಆ ಬೆಕ್ಕು ನಮ್ಮ ಪ್ರಾಣ ತಿನ್ನಕ್ಕಂತನೇ ಐತದು, ಗೊತ್ತಾ ನಿನಗೆ? ಅಂತ ಕಳ್ಳ ಬೆಕ್ಕದು.
ಏನಮ್ಮ, ನಿನ್ ಮಾತಿನ ಒಗಟು ನನಗೆ ಅರ್ಥನೇ ಆಗ್ತಿಲ್ಲ. ಈಗೇನು ಹೋಗಿ ಬೇಗ ಬೇಗ ಏನು ರೆಡಿ ಆಗ್ತೀಯಾ, ರೆಡಿ ಆಗಲ್ಲ ಹೇಳು. ಬಾ ಹೋಗೋಣ ಜಲ್ದಿ, ಎಷ್ಟೊತ್ತಾಗೈತೆ ನೋಡಲ್ಲಿ.
ಏನಮ್ಮ ಜಯ, ಊಟ ಆಯ್ತಾ? ಏನು ಆರಾಮಾಗಿ ಬಂದ್ಬಿಟ್ಟಿದೀಯಾ? ಆಯ್ತಾ ಮನೆ ಕೆಲಸ?
ಕೆಲಸ ಎಲ್ಲ ಆಯ್ತು. ನಾವು ಹಿಂಗೆ ಹೊಸ ವರ್ಷಕ್ಕೆ ಎಲ್ಲಾನು ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಅದಕ್ಕೆ ಸರ್ಸು ಬರ್ತೀನಿ ಅಂದಿದ್ಲಪ್ಪ. ಯಾಕೆ ಇಷ್ಟೊತ್ತಾದ್ರೂ ರೆಡಿ ಆಗಿಲ್ಲಲ್ಲ, ಬಂದಿಲ್ಲಲ್ಲ ಅಂತ ನಾನೇ ಬಂದೆ ಕರ್ಕೊಂಡು ಹೋಗೋಣ ಅಂತ.
ಹೌದೇನಮ್ಮ? ಅಯ್ಯೋ, ಏನ್ ಹೊಸ ವರ್ಷ ಮಾಡ್ತೀಯಮ್ಮ? ನಮ್ದಿರೋದು ಯುಗಾದಿ ಹಬ್ಬ, ಅದೇ ನಮ್ಗೆ ಹೊಸ ವರ್ಷ. ಅದು ಬಿಟ್ಟು ಈಗ ನೀವೇನು ದೊಡ್ಡದಾಗಿ ಹೊಸ ವರ್ಷ ಮಾಡಕ್ ಹೊರ್ಟಿರಮ್ಮ?
ಅಯ್ಯೋ ಆಂಟಿ, ಹೊಸ ವರ್ಷ ಅಂತ ಎಲ್ಲ ಪಾರ್ಟಿ ಅದು ಇದು ಎಲ್ಲ ಮಾಡ್ತಾರೆ, ನಾವು ಮಾಡೋದ್ ಬೇಡ ಆಂಟಿ? ಯುಗಾದಿ ಹಬ್ಬನೂ ಮಾಡಿರತ್ತವ, ಅದಕ್ಕೇನು?
ಏಯ್ ಅಚ್ಚ ಅಚ್ಚ.
ಆಂಟಿ, ಎಲ್ಲೈತೆ ಆಂಟಿ ನಾಯಿ? ಸುಮ್ಮನೆ ಅಚ್ಚ ಅಚ್ಚ ಅಂತ ಇದ್ದೀರಾ ಯಾತಕ್ಕೆ? ಎಲ್ಲೈತ್ ನಾಯಿ?
ಓ ಜಯ, ನಿನಗೆ ಆ ನಾಯಿ ಬೊಗಳೋದು ನಿನಗೆ ಕೇಳಿಸ್ತಿಲ್ಲ?
ಕೇಳಿಸ್ತಾ ಇಲ್ಲ. ಎಲ್ಲಿ ಬೊಗಳ್ತೈತೆ ಆಂಟಿ? ಕಾಣಿಸ್ತಾನೂ ಇಲ್ಲ.
ಅಯ್ಯೋ ಜಯ, ನನ್ನ ಕಿವಿ ಭಾಳ ಶಾರ್ಪ್ ಇದಾವ ಗೊತ್ತಾ? ಆ ಬೀದಿ ನಾಯಿ ಯಾವಾಗಲೂ ಬೊಗಳ್ತಾನೆ ಇರ್ತತೆ. ಅದನ್ನ ಹೊಟ್ಟೆ ಹಶ್ವು ಅಂತೇಳಿ ನಮ್ಮನೆಗೆ ಕರ್ಕೊಂಬಂದು ಬಿಸಿ ಬಿಸದು ಅದು ಕೂಟ ಹಾಕ್ನಿ ಗೊತ್ತೇ? ಆದರೂ ಬೊಗಳೋದು ಬಿಡಲ್ಲ, ಒಂದೊಂದ್ಸರಿ ಕಚ್ಚೆ ಬಿಡ್ತತ್ ಅದು. ಅಯ್ಯೋ ಜಯ, ನಾನು ಅಷ್ಟೇ ಕಣೆ. ಅದು ಹಾಳಾದ ಬೆಕ್ಕೈತಲ್ಲ, ಅದಕ್ಕೆ ಅದು ಕರ್ರಗೆ ಕಣ್ಣು ಇಷ್ಟಿಷ್ಟು ದಪ್ಪ ಬಿಟ್ಕೊಂಡು ಕದ್ದು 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 ಎಲ್ಲ ತಿಂದು ತಿಂದು ಹೋಗತ್ ಕಣೆ ಹಾಳಾದು. ಅದಕ್ಕೆ ಕಾಲ್ ಕಾಲ್ ಮುರಿಬೇಕು ಕಣೆ ಅದಕ್ಕೆ. ಏ ಜಯ, ಆ ನಾಯಿ ಐತಲ್ಲ, ಅದು ಎಂಥ ಕಂತ್ರಿ ಕಜ್ಜಿ ನಾಯಿ ಗೊತ್ತೇನೆ? ಸುಮ್ ಸುಮ್ಮನೆ ಇದ್ರೂ ಬೊಗಳ್ತಾನೇ ಇರ್ತತಲ್ಲೇ ಅದು. ಅದಕ್ಕೇನು ಬರಬಾರ್ದು ಬರಂಗೂ ಇಲ್ಲ, ಅದೇನು ಹೊತ್ಕೊಂಡು ಹೋಗಂಗಿಲ್ಲ ನೋಡಿ ಅದಕ್ಕೆ, ಹಂಗೆ ಬೊಗಳ್ತೈತೆ.
ಏನ್ ಅತ್ತೆ ಸೊಸೆ, ನಿಮ್ಮ ಮಾತುಗಳು ನನಗೆ ಅರ್ಥನೇ ಆಗ್ತಿಲ್ಲಪ್ಪ. ಏ ಏ ಹೋಗೆ, ಬೇಗ ಬೇಗ ರೆಡಿಯಾಗಿ ಹೋಗೆ, ಹೋಗೋಣಂತೆ.
ಅಯ್ಯೋ ತಡಿಯೆ, ನನ್ನ ಗಂಡನೂ ಬಂದಿಲ್ಲ ಏನಿಲ್ಲ, ನನ್ನ ಗಂಡಗೆ ಹೇಳ್ಬಿಟ್ಟು ಹೋಗೋಣಂತೆ ತಡಿಯೆ. ಅಮ್ಮ ಸರ್ಸು ಸೊಸೆ, ಬಟ್ಟೆ ಎಲ್ಲ ಒಗ್ದಾಕ್ದಮ್ಮ?
ಹಾ, ಅಲ್ಲಿ ಕಾಣಲ್ಲೇನತ್ತೆ ಒಗ್ದು ಒಣಗಾಕಿರೋದು?
ಹೌದೇನಮ್ಮ, ಸರಿಯಮ್ಮ ಆಯಿತು.
ಅತ್ತೆ, ಏನ್ ಮಾಡ್ತಿದ್ದೀರಾ ನೀವು?
ಅಯ್ಯೋ, ನೀನು ಬಟ್ಟೆ ಒಣಗಾಕಿಯಲ್ಲ, ನೋಡಿಲಿ ಎಷ್ಟೊಂದು ಬಟ್ಟೆ ಮೇಲೆ ಧೂಳ್ ಕುಂತತ್ತೆ, ಅದಕ್ಕೆ ತಡಿ ಸ್ವಲ್ಪ ನೀರು ಉಗ್ತಾ ಇದ್ದೀನಿ.
ಅಲ್ಲ ಅತ್ತೆ, ನಿನ್ ತಲೆಗೇನು ಬುದ್ಧಿ ಆಯ್ತಾ ಏನಾಯ್ತು ನಿನಗೆ? ಒಣಗ್ಲಿ ಅಂತಾನೇ ಹಾಕಿದೀವಿ, ಅದರಲ್ಲೂ ಈ ಮೋಡ ಮುಚ್ಚಿರೋದಕ್ಕೂ ಅದಕ್ಕೂ ನೆಟ್ಟು ಬಿಸಿಲೇ ಕಾಯಂಗಿಲ್ಲ. ಅಂಥದ್ರಾಗ ಹೋಗಿ ಮತ್ತೆ ಒಣಗಿರೋ ಬಟ್ಟೆಗೆ ಹೋಗಿ ನೀರು ಹಾಕ್ತೀಯಲ್ಲತ್ತೆ, ಏನು ಬಂದತ್ತತ್ತೆ ನಿನಗೆ? ಹೋಗಿ ಎಲ್ಲಾನು ಸುಮ್ಮನೆ ಕುತ್ಕೊಂಬಾರ್ದ? ಇವತ್ತು ಹೊಸ ವರ್ಷದ ದಿನ ಜಗಳ ಮಾಡಬಾರ್ದು ಮಾಡಬಾರ್ದು ಅಂದಂಗೆಲ್ಲ ಸುಮ್ಮನೆ ಏನೇನೋ ಕೆದಿಕೆನ್ ಕೆದಿಕೆನ್ ಜಗಳ ಮಾಡೋಕ್ಕೆ ಬರ್ತಿದ್ದೀರಾ ನೀವು? ಹೋಗ್ರಿ, ಸುಮ್ಮನೆ ಕುತ್ಕೊಳ್ರಿ.
ಅಯ್ಯೋ ನನ್ನ ಸೊಸೆನೇ, ನಾನು ಯಾವಾಗಮ್ಮ ನಿನ್ನ ಹತ್ರ ಜಗಳ ಮಾಡಿದೆ? ನಾನು ಏನೋ ಅನ್ನ ನಿನಗೆ ಅಂದಿಲ್ಲ ತಾನೇ? ನಾನು ಅಂದಿದ್ದು ಅಲ್ಲೇ ಯಾವುದೋ ನಾಯಿ ಬೊಗಳದಪ್ಪ, ಅದಕ್ಕಂದೆ. ನಿನಗೇನಾಯ್ತು? ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲೆ ಯಾಕೆ ಮುಟ್ಟು ನೋಡ್ಕೊಂತಿದೀಯಮ್ಮ? ನಾನು ಬಟ್ಟೆ ಮೇಲೆ ಧೂಳೈತೆ ನೋಡು, ಎಷ್ಟು ತಗೊಂಡೈತೆ, ನೆಟ್ಟು ನಿನ್ನ ಬಟ್ಟೆನೇ ತೊಳೆದಿಲ್ಲ, ಅದಕ್ಕೆ ನೀರು ಉಗ್ತಾ ಇದ್ದೀನಿ. ಸುಮ್ಮನಿರು, ಏನೂ ಆಗಲ್ಲ.
ಏನಾನ ಮಾಡ್ಕೇಳ್ರಿ, ನಿಮಗೆ ಹೇಳಿ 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 ನನಗೂ ಸಾಕಾಗೋಗ್ಬಿಟ್ಟತೆ. ನಿಮ್ಮ ಮಗ ಬಂದ್ಮೇಲೆ ನಿಮ್ಮ ಮಗನ ಹತ್ರನೇ ಮಾತಾಡ್ಕೊಂತೀನಿ. ರೇ, ಎಲ್ಗೋಗಿದ್ರಿ ಇಷ್ಟೊತ್ತು? ಇವಾಗ ಬಂದಿದ್ದೀರಾ? ರಾತ್ರಿ ಹೋದವ್ರು ನೀವು ಈಗ ಬಂದಿದ್ದೀರಾ? ನಾವು ಎಲ್ಲಾನ ಹೋಗ್ಬೇಕು ಬರ್ಬೇಕು ಅಂದರೆ ನಿಮ್ಮನ್ನೇ ಕಾತ್ಕೊಂಡು ಕುತ್ಕೊಬೇಕಾಗೈತೆ ನಾವು. ಇಲ್ಲಂತೂ ಸಾಕಾಗೋಕತ್ತಿ ಮನೆಗ್ನಾಗೆ. ಒಂದು ದಿನಾನ ನಾನು ಹೋಗಿ ಎಲ್ಲಾನ ಸುತ್ತಾಡ್ಕೊಂಡು ಅಡ್ಡಾಡ್ಕೊಂಡು ಹಿಂಗೆ ಬರೋಣ ಅಂದ್ರೆ ಅದಕ್ಕೂ ನನಗೆ ಫ್ರೀಡಮ್ಮೇ ಇಲ್ಲ ಈ ಮನೆಗೆ.
ಲೇ ಎಂಟಿ, ನಾನು ನೋಡಿ ನನ್ನ ಫ್ರೆಂಡುಗಳ ಜೊತೆಗೆ ನಾನು ಪಾರ್ಟಿ ಮಾಡೋಕ್ಕೆ ಹೋಗಿದ್ದೆ, ಗೊತ್ತಾತಾ? ನೀನು ನನ್ನ ತಲೆ ತಿನ್ನಬೇಡ ನೀನು. ಈ ಹೆಂಡತಿ ಅನ್ನೋ ಪದನೇ ಈ ಹೆಂಡದಿಂದ ಹುಟ್ಟೈತೆ, ಗೊತ್ತಾ ನಿನಗೆ?
ಅಂದರೆ ಏನು, ನಿಮ್ಮ ಕುಡಿಯೋದಕ್ಕೂ ನಿಮ್ಮ ಅಮ್ಮನ ಇಲ್ಲಿ ಕಾಟ ಎಲ್ಲ ನಾನು ಸುಧಾರಿಸ್ಕೊಂಡು ಮನೆ ಎಲ್ಲ ನಡೆಸ್ಕೊಂಡು ಹೋಗ್ತನಲ್ಲ, ಅದಕ್ಕೆ ನಿಮಗೆ ಕೊಬ್ಬು. ನನ್ನಿಂದ ಹೆಂಗ್ರಿ ಎಂಡ ಅನ್ನೋದು ಬಂದತ್ತೆ? ಏನ್ರಿ ನೀವು ಮಾತಾಡ್ತಿರೋದು?
ಲೇ ಹೆಂಡತಿ, ಹೆಂಡತಿ ಹೆಂಡ ಪ್ಲಸ್ ಐತಿ is equal to ಹೆಂಡತಿ ಆಗುತ್ತೆ, ಗೊತ್ತಾ ನಿನಗೆ? ಹೋಗು, ಎಲ್ಲನ ಹೋಗು, ನಾನು ಮಲಗಬೇಕು.
ಮತ್ತೆ ನಾನು ನಿಮ್ಮ ಮಗನ ಹತ್ರ ಈಗ ಮಾತಾಡಂಗಿಲ್ಲ, ಬಂದು ವಿಚಾರಿಸ್ಕೊಂತೀನಿ ಅವ್ರನ್ನ. ನಾನು ನನ್ನ ಫ್ರೆಂಡು ಹೊರಗಡೆ ಕೋಟೆ ನೋಡ್ಕೊಂಡು ಸುತ್ತಾಡ್ಕೊಂಬರ್ತೀನಿ. ಆಯ್ತು ಹೋಗಮ್ಮ, ಗಂಡಂದು ಅತ್ತೆದು ಏನು ಭಯ ಇಲ್ಲ ನಿನಗೆ, ಹೋಗ್ಬಾ, ಒಳ್ಳೇದಾಗ್ಲಿ.
ಅಲ್ಲೇ ಹೆಸರು, ನೀನು ನಿಮ್ಮತ್ತೆ ಏನು ಬೆಕ್ಕು ನಾಯಿ ಅಂತ ಏನೇನೋ ಬೈತಿದ್ರಪ್ಪ, ಅರ್ಥನೇ ಆಗ್ಲಿಲ್ಲ ನನಗಂತೂ.
ಬಾರೆ, ಅದೆಲ್ಲ ಅರ್ಥ ಆಗಿರೋರ್ಗೆ ಅರ್ಥ ಆಗಿರುತ್ತೆ, ನೀನು ಯಾಕೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂತೀಯ? ಅಲ್ಲ ಕಡೆ ನೋಡು, ನನ್ನ ಬಟ್ಟೆ ಒಣಗ್ಲಿ ಅಂತ ಹಾಕಿದ್ರೆ ಅಲ್ಲಿ ಹೋಗಿ ಅದ್ರ ಮೇಲೆ ಧೂಳು ಕುಂತಂತ ಹಾಕಿ ನೀರು ಚೆಲ್ತಾಳೆ. ಇದು ಏನು ಹುಚ್ಚಾಟನೋ ಏನೋ ಈ ಮನೆಗೆ. ನನಗಂತೂ ನನ್ನ ಗಂಡಂದು ನಮ್ಮ ಅತ್ತೆದು ತಲೆ ಕೆಟ್ಟೋಗ್ಬಿಡ್ತದ ಕಣೆ. ಬಾ, ಆರಾಮಾಗಿ ಹೋಗಿ ನಾವು ಸುತ್ತಾಡ್ಕೊಂಡು ಹೊಸ ವರ್ಷದ್ದು ಸ್ವಲ್ಪ ಎಂಜಾಯ್ ಏನೋ ಮಾಡ್ಕೊಂಬರೋಣ, ಬಾ ಹೋಗೋಣ.